ನಮ್ಮ ಭೂಮಿ.
ಮಾಡ್ತೀವಿ. ನಾವು ಇದುವರೆಗೂ ಕಷ್ಟಪಟ್ಟು ಸಂಪಾದಿರ್ತಕ್ಕಂಥ ಜಮೀನ ಇವತ್ತು ಕಿತ್ಕೊಂತ ಇದ್ದಾರೆ. ಯಾರೋ ಕಂದಾಯ ಇಲಾಖೆಯವರು ಕಿತ್ಕೊಂತ ಇದ್ದಾರೆ ಒಂದ್ ಕಡೆಯಿಂದ, ಒಂದ್ ಕಡೆಯಿಂದ ಫಾರೆಸ್ಟ್ ಅಧಿಕಾರಿಗಳು ಕಿತ್ಕೊಂತ ಇದ್ದಾರೆ. ನಾವು ಸುಮಾರು ಸರಿ ಹೋರಾಟ ಮಾಡಿದ್ವಿ, ಕೆಲವ್ರನ್ನೆಲ್ಲ ಗಣ್ಯ ವ್ಯಕ್ತಿಗಳನ್ನ ಇಟ್ಕೊಂಡು ಮಾಡಿದೀವಿ, ಆದ್ರೆ ಯಾರು ಸ್ಪಂದನೆ ಮಾಡ್ತಾ ಇಲ್ಲ. ಮೊನ್ನೆ ಲಕ್ಕೋಳಿಲಿ ಮಾಡಿದ್ವಿ, ಅದಕ್ಕೂ ಸ್ಪಂದನೆ ಇಲ್ಲ. ನಾವು ಮಾಡ್ತಿರೋದೇನೋ, ನಾವೇನ್ ನಮ್ ಭೂಮಿ ಇದೆ, ಆ ಭೂಮಿ ನಮ್ದದು. ಇದಕ್ಕಿಂತ ಮುಂಚೆ ಪ್ರಾಣಿಗಳಿದ್ದು, ಮನುಷ್ಯರಿರ್ಲೇ ಇಲ್ಲ. ಮಂಗನಿಂದ ಮಾನವ ಅಂತ ಆಗಿರೋದು, ಹೌದಾ? ಇವತ್ತು ಮಂಗಗಳು, ನಾವೆಲ್ಲ ಮಂಗನೇ ಒಂಥರ. ನಮ್ಮನ್ನ ಕುಣ್ಸಕ್ ತುಂಬಾ ಜನ ಇದ್ದಾರೆ. ಕುಣಿತಿದ್ದೀ ತಾನೆ ನಾವು. ಯಾಕೆ ನಮ್ ಕಷ್ಟಗಳನ್ನ ಕೇಳ್ತಾ ಇಲ್ಲ?
ಸರ್, ಶಾಸಕರೇನು ಇದು ಇದ್ರ ಬಗ್ಗೆ ಮಾತಾಡಿಲ್ವಾ?
ಸರ್, ಶಾಸಕರ ಬಗ್ಗೆ ರಾಜಕಾರಣ ಬಗ್ಗೆ ನಾನು ಮಾತಾಡಲ್ಲ. ಯಾಕೆ ಹೇಳಿ? ಎಲ್ಲರಿಗೂ ಹಕ್ಕಿದೆ, ಯಾರು ಮಾಡಿಲ್ಲ. ನನ್ಗೆ ಇವತ್ತು ಐವತ್ತೈದು ಐವತ್ತಾರು ವರ್ಷ ಆಗಿದೆ ನಾನು ಈ ಭೂಮಿ ಮೇಲೆ ಹುಟ್ಟಿ. ಇವತ್ತಿನವರೆಗೂ ಪ್ರತಿ ಒಂದು ಸರ್ಕಾರಗಳು ಬಂದು ಯಾವ ಸರ್ಕಾರನೂ ಯಾಕ್ರಪ್ಪ ಹಿಂಗೆಲ್ಲ ಮಾಡ್ತಿದ್ದೀರಾ, ಏನ್ ನಿಮ್ ಕಷ್ಟ ಅಂತ ಯಾರು ಕೇಳಿಲ್ಲ. ಯಾರಿಗೆ ಹೇಳ್ಬೇಕು ನಾವು? ಗೌರ್ಮೆಂಟ್ ಅಧಿಕಾರಿಗಳು ತಗೋ ಹೋಗ್ತೀವಿ, ನಿಮ್ದು ಏನೈತೆ ತಗೊಬನ್ನಿ ಅಂತಾರೆ. ಫಾರೆಸ್ಟ್ ಅವ್ರು ಬರ್ತಾರೆ, ಹನ್ನೆರಡು ಗಂಟೆ ರಾತ್ರಿ ಬರ್ತಾರೆ, ಮನೆ ಹೊರಡಿಸ್ತೀನಿ ಅಂತ ಹೇಳ್ತಾರೆ. ಯಾವ ನ್ಯಾಯ ಇದು? ನಾವ್ ಯಾವ ದೇಶದಲ್ಲಿ ಇದೀವಿ ಅನ್ನೋದು ಬೇಕು ಫಸ್ಟ್. ನಮ್ಗೆ ಪ್ರಜಾಪ್ರಭುತ್ವ ಇದೆ ತಾನೆ? ಯಾಕೆ ನಮ್ಮ
ಮಾಡಿದಾರ ನಿಮ್ಮ ಮೇಲೆ?
ಭಯಂಕರ ದಬ್ಬಾಳಿಕೆ ಮಾಡ್ಯಾರೆ.
ಯಾವ ರೀತಿ ದಬ್ಬಾಳಿಕೆ ಮಾಡಿದ್ರು?
ಯಾವ ರೀತಿಯಿಂದ ಹೊಡೆದಿದ್ದಾರೆ, ಕೆಲವು ಜಮೀನುಗಳನ್ನ ಕಿತ್ತಿದ್ದಾರೆ, ಹೊಡೆದಾಡ್ತಿದ್ದಾರೆ, ರಾತ್ರಿ ಹೊತ್ತು ಬಂದು ಧಮಕಿ ಕೊಡ್ತಾರೆ. ಹಾ, ಇವಾಗ್ಲೂ ಕೊಡ್ತಾ ಇದ್ದಾರೆ.
ಧಮಕಿ ಕೊಡ್ತಾ ಇದಾರೆ ಇವಾಗ್ಲೂ?
ಮೊನ್ನೆ ತಾನೇ ಬಂದು ಮೊನ್ನೆ ಬಂದು ಜೆ ಸಿ ಬಿ ನಿಮ್ಮನ್ನೆಲ್ಲ ಒಕ್ಕಲೆ ಬರ್ತೀನಿ, ನಿಮ್ದೇನಿಲ್ಲ, ನಿಮ್ಮ ಅಪ್ಪಂದು ಖಾಲಿ ಮಾಡ್ಕೊಂಡು ಹೋಗಿ ಅಂದ್ರು. ನಮ್ಮ ಅಪ್ಪ ಮಾಡಿರೋದಕ್ಕೆ ನಾವಿಲ್ಲಿರೋದು.
ಸರ್, ಇದು ಕಂಪ್ಲೇಂಟ್ ಏನೋ ನೀವು ಮಾಡಿಲ್ವಾ?
ಕಂಪ್ಲೇಂಟ್ ಮಾಡಿದೀವಿ, ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿಲ್ಲ, ಅಧಿಕಾರಿಗಳು ಕಂಪ್ಲೇಂಟ್ ಮಾಡಿದೀವಿ. ನಮ್ಮ ಹತ್ರ ಬೇಕಾದಂತ ದಾಖಲಾತಿಗಳೆಲ್ಲ ಇದೆ. ಆ ದಾಖಲಾತಿಗಳನ್ನ ಯಾರು ಸ್ಪಂದಿಸ್ತಾ ಇಲ್ಲ ನೋಡಿ,
ಸರ್, ಅಧಿಕಾರಿಗಳು ಇದ್ರ ಬಗ್ಗೆ ಮಾತಾಡಿಲ್ವಾ?
ಯಾವ ಅಧಿಕಾರಿಗಳು ಮಾತಾಡಿಲ್ಲ.
ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಮಾಡ್ತಾ ಇದೀರಲ್ಲ ನೀವು.
ಹೌದು ಸರ್,
ಈಗ ಆ, ಅರಣ್ಯ ಇಲಾಖೆಯವ್ರು ಏನಾದ್ರು ನಿಮ್ಗೆ ನೋಟಿಸ್ ಕೊಟ್ಟರು, ಅದಕ್ಕೆ ನೀವು ನಿಮ್ಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿ ಏನಾದ್ರು ಮಾತಾಡ್ತಾ ಇದಾರ ಅವರು?
ಹೌದು.
ಯಾವ ಉದ್ದೇಶವಾಗಿ?
ಅರಣ್ಯ ಯಾವ ಉದ್ದೇಶ? ಅವ್ರದಂತೆ ಭೂಮಿ, ಅವ್ರ ಅಪ್ಪಂದಂತೆ ಭೂಮಿ, ಅದಕ್ಕೆ ಇದೆಲ್ಲ ನಮ್ಮ ಅಪ್ಪಂದು, ಅದಕ್ಕೆ ನೀವು ತೆರವುಗೊಳಿಸಿ, ಇಲ್ಲಿಂದ ಹೊರಡಿ, ಇಲ್ಲಿ ಇರ್ಬೇಡಿ ಅಂತ ಹೇಳ್ತಿದ್ದಾರೆ.
ಹಾ ಹಾ
ಎಲ್ಲಿಗೆ ಹೋಗ್ಬೇಕು ನಾವು?
ಹಾ ಅದಕ್ಕೆ ಈಗ ಅರಣ್ಯಾಧಿಕಾರಿಗಳು ಏನಂತ ಇದಾರ?
ನಾವು ಇಷ್ಟು ಸರಿ ಏನು ಸ್ಪಂದಿಸ್ತಾ ಇಲ್ಲ, ಅವ್ರ ಉತ್ತರನೇ ಕೊಡ್ತಾ ಇಲ್ಲ. ಒಟ್ಟು ಖಾಲಿ ಮಾಡಿ ಅನ್ನೋದು ಒಂದೇ ಅವ್ರ ಬಾಯಲ್ಲಿರೋದು. ನಾವು ಈ ಭೂಮಿ ಬಿಟ್ಟು ಹೋಗ್ಬೇಕಂತೆ. ತರೀಕೆರೆ ತಾಲೂಕಿನಾದ್ಯಂತ ಎಂಬತ್ತು ಪರ್ಸೆಂಟ್ ಇದೆ, ಅಷ್ಟು ತೊಂದರೆ ಇದೆ ಜನಕ್ಕೆ. ಇವತ್ತು ದಂಗೆ ಎದ್ದಿದ್ರೆ, ಇವತ್ತು ಎದ್ದಿರೋ ದಂಗೆ ಇದಿಷ್ಟಕ್ಕೆ ನಿಲ್ಲೋದಿಲ್ಲ, ಇನ್ನು ಹಂಡ್ರೆಡ್ ಪರ್ಸೆಂಟ್ ಕಂಟಿನ್ಯೂ ಆಗುತ್ತೆ, ದಿನ ಆಗ್ತಾ ಇರುತ್ತೆ ಇದು. ನಮಗೆ ಸರಿಯಾದ ರೀತಿಲಿ ಇವತ್ತು ಕಂದಾಯ ಅಧಿಕಾರಿಗಳು, ಅರಣ್ಯ ಅಧಿಕಾರಿಗಳು ಬಂದು ಸರಿ ನಾವು ಇದನ್ನ ಸರಿಪಡಿಸ್ಕೊಡ್ತೀವಿ ಅಂತ ರೈಟಿಂಗ್ ಅಲ್ಲಿ ಕೊಟ್ರೆ ನಾವು ಮುಷ್ಕರನ ವಾಪಸ್ ಅಂತೀವಿ. ಇಲ್ಲ ಅಂತಂದ್ರೆ ತಿಂಗಳಾದ್ರೂ ನಾವ್ ಇಲ್ಲೇ ಮನ್ಕಂತೀವಿ.
ಮತ್ತು ಹೋರಾಟಗಾರನ ಉದ್ದೇಶಿಸಿ ನಮ್ಮ ಕ್ಷೇತ್ರದ ಮಾಜಿ ಶಾಸಕರಾದಂತ ಸುರೇಶ್ ಅಣ್ಣವರು ಮಾತಾಡ್ತಾರೆ.
ದಯವಿಟ್ಟು
ಅರಣ್ಯ ಇಲಾಖೆಯವರು ರೈತರನ್ನ ಒಕ್ಕಲೆ ಬರ್ಸಿ ಇವತ್ತು ಬೀದಿಗೆ ತಂದು ನಿಲ್ಸಿರೋದು ಅರಣ್ಯ ಇಲಾಖೆಯವರು.
ಏ, ಬರ್ರಿ ಇಲ್ಲಿ. ಆತ್ಮೀಯ ಬಂಧುಗಳೇ,
ಇದಕ್ಕೆ ಸಂಪೂರ್ಣ ಜವಾಬ್ದಾರಿ, ಸಂಪೂರ್ಣ ಕಾರಣಕರ್ತರು ಅರಣ್ಯ ಇಲಾಖೆಯರೇ.
ಈ ಏ, ಒಂದ್ ನಿಮಿಷ ತಡಿಯಪ್ಪ, ಮಾತಾಡಬಾರ್ದು ದಯವಿಟ್ಟು.
ಇಲ್ಲಿ ಯಾರಿಗೂ ಸಹ ಹುಚ್ಚೆದ್ದು ಅವ್ರಿಗೆ ಮಾಡಕ್ ಕೆಲ್ಸ ಇಲ್ದಲೆ ರೋಡಿಗೆ ಇಲ್ದಿಲ್ಲ ರೈತರಾಗ್ಲಿ, ಕನ್ನಡ ಪರ ಸಂಘಟನೆಗಳಾಗ್ಲಿ, ರೈತ ಪರ ಸಂಘಟನೆ ಆಗ್ಲಿ, ಇವತ್ತು ನೀವು ಒಕ್ಕಲೆ ಬರ್ಸಿ ಮೂರ್ ಎಕರೆ ಎರಡ್ ಸಾವಿರದ ಹದಿನೈದರಿಂದ ಮೇಲೆ ಪಟ್ಟವರಿಗೆ ಮೂರ್ ಎಕರೆ ಮೇಲ್ಪಟ್ಟವರಿಗೆ ಮಾತ್ರ ಅಂತೇಳಿ ಇವತ್ತು ಹಿಂದೆ ಕೊಟ್ಟಂತ ಸಾವಿರದ ಒಂಬೈನೂರ ಅರವತ್ತರಲ್ಲಾಗ್ಲಿ, ಎಪ್ಪತ್ತು ದಶಕದಲ್ಲಿ ಎಪ್ಪತ್ತರಲ್ಲಾಗ್ಲಿ ಎಪ್ಪತ್ತೆಂಟರಲ್ಲಿ ಕೊಟ್ಟಿರೋಂಥ ಸಾಗುವಳಿನೇ ಇವತ್ತವರೆಗೂ ನೀವು ಖಾತೆ ಮಾಡಲಿಲ್ಲ ಕಂದಾಯ ಇಲಾಖೆಯವರು.
ಆತ್ಮೀಯ ಬಂಧುಗಳೇ, ಏನ್ ಕಸ್ತೂರಿ ರಂಗನ್ ವರದಿ ಇದೆ, ಆ ವರದಿಗೆ ದಿಟ್ಟವಾಗಿ, ದಟ್ಟವಾಗಿ, ಸಮಗ್ರವಾಗಿ ಎದುರಿಸಬೇಕು ಅಂದ್ರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಜನಪ್ರತಿನಿಧಿಗಳು ಅತ್ಯಂತ ಅವಶ್ಯಕತೆ ಇದೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಕೇವಲ ರೈತರ ಹೋರಾಟ ಅಲ್ಲ, ನಾನು ಹೇಳ್ತಾ ಇರೋದು. ಈ ಕ್ಷೇತ್ರದ ಶಾಸಕರು ಸೇರಿದಂತೆ, ಮಾಜಿ ಶಾಸಕರುಗಳು ಸೇರಿದಂತೆ, ಎಂ ಪಿ ಸೇರಿದಂತೆ ಎಲ್ಲಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಗರಸಭಾ ಅಧ್ಯಕ್ಷರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರುಗಳು ಎಲ್ಲರೂ ಸೇರಿಕೊಂಡು ಹೋರಾಟ ಮಾಡಿದ್ರೆ ಮಾತ್ರ ಕಸ್ತೂರಿ ರಂಗನ್ ವರದಿಯನ್ನ ಮರುಪರಿಶೀಲನೆಗೆ ಇಡಬಹುದು.
ಅದನ್ನ ಕೇಳಿದ್ರೆ ಅರಣ್ಯಕ್ಕೆ ಸೇರಿರೋದು ಅಂತಾರೆ, ಅರಣ್ಯರು ಕೇಳಿದ್ರೆ ನಮ್ಮ ಜಾಗ ಅಂತಾರೆ. ರೆವಿನ್ಯೂಗೆ ಇಷ್ಟು ಎಕರೆ ಅಂತೇಳಿ ಬಿಡುಗಡೆ ಆಗಿದೆ. ಅವತ್ತಿನ ಜನಸಂಖ್ಯೆ, ಅವತ್ತಿನ ಕಾಲಘಟ್ಟದ ಜನಸಂಖ್ಯೆ ಎಷ್ಟು, ಇವತ್ತಿನ ಜನಸಂಖ್ಯೆ ಎಷ್ಟು, ರೈತರನ್ನ ದೇಶದ ಬೆನ್ನೆಲುಬು ಅಂತ ಹೇಳಕ್ಕೆ ಸೀಮಿತ ಆಗ್ತಿದೆ. ಅವ್ರ ಬೆನ್ನುಮೂಳೆನ ಮುರಿತಾ ಇರೋದು ಇವತ್ತು ಕಂದಾಯ ಇಲಾಖೆಯರು, ಜೊತೆಗೆ ಅರಣ್ಯ ಇಲಾಖೆಯರು. ಇವತ್ತು ಒಕ್ಕಲೆ ಬರ್ಸಿ ಮಾಡ್ತಾರಂಥದ್ದು ತೋಟ ತುಡುಗಿ. ಮೊದಲೇ ನೀವು ಈ ಜಾಗ ನಮಗೆ ಸೇರಿದಂತ ನಿಮ್ಮ ಬಂದೋಬಸ್ತ್ ಮಾಡ್ಕೊಬೇಕಾಗಿತ್ತು.
ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ, ನಾವು ಮೂರ್ ಮೂರ್ ಗುಂಪುಗಳಾಗಿ, ಎರಡೆರಡು ಗುಂಪುಗಳಾಗಿ ಮಾಡಿದ್ದೇ ಆದ ಪಕ್ಷದಲ್ಲಿ ನಾವುಗಳು ತಾರ್ಕಿಕ ಅಂತ್ಯವನ್ನ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ.
ಯಾಕೆ ಅದನ್ನೆಲ್ಲ ಮಾಡ್ಲಿಲ್ಲ ನೀವು? ಯಾಕೆ ಕೈ ಬಿಟ್ರಿ? ಯಾರ ಮನೇಲಿ ಕುತ್ಕೊಂಡು ನೀವು ಸ್ಕೆಚ್ ಮಾಡಿದ್ರಿ? ಯಾರ ಮನೇಲಿ ಕುತ್ಕೊಂಡು ರಿಪೋರ್ಟ್ ಹಾಕಿದ್ರಿ? ಈ ಕಂದಾಯ ಇಲಾಖೆಯವರು ಯಾರ ಮನೇಲಿ ಕುತ್ಕೊಂಡು ಅವರ ಮನೆ ಬಾಗ್ಲಿಗೆ ಸಾಗುವಳಿ ಕೊಟ್ರಿ? ಅದರ ಆಧಾರಿತವಾಗಿ ಇವತ್ತು ಅವ್ರ ತೋಟ ತುಡಿಕೆ ಮಾಡ್ಕೊಂಡ್ರು, ಸಾಲ ಸೂಲ ಮಾಡ್ಕೊಂಡ್ರು, ಅವ್ರಿಗೆ ಇವತ್ತು ಬೀದಿಗೆ ತಂದು ನಿಲ್ಸಿ ವಿಷ ಕುಡಿಯೋ ಮಟ್ಟಕ್ಕೆ ತಂದಿಟ್ಟಿದ್ರೆ ಇವತ್ತು ರೈತರನ್ನ.
ಈಗಾಗಲೇ ಎರಡ್ ಸಾವಿರದ ಹದಿಮೂರು ಏಪ್ರಿಲ್ ಕಾಂಗ್ರೆಸ್ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ, ಕಾಂಗ್ರೆಸ್ ಅಂತ್ಯಗೊಳ್ಳುವ ಸಂದರ್ಭದಲ್ಲಿ ಕಸ್ತೂರಿ ರಂಗನ್ ವರದಿಯನ್ನ, ಇಲ್ಲ ಇಲ್ಲ ಹದಿಮೂರನೇ ಇಸ್ವಿ ಏಪ್ರಿಲ್ ಹದಿನೈದರಂದು ಎರಡ್ ಸಾವಿರದ ಹದಿಮೂರಲ್ಲಿ ಆಗಿರ್ತಕ್ಕಂಥ ಕಸ್ತೂರಿ ರಂಗನ್ ವರದಿಯನ್ನ ನಂತರ ಬಂದ ಭಾರತೀಯ ಜನತಾ ಪಾರ್ಟಿ ಅದನ್ನ ಸ್ವೀಕರಿಸಿತು.
ಇದು ಕಂದಾಯ ಇಲಾಖೆಯರು ಸಹ ಇದಕ್ಕೆ ಸಹಭಾಗಿಗಳೇ. ಅವರುಗಳ ತಪ್ಪಿಂದನೂ ಸಹ ಇವತ್ತು ಆಗಿರೋಂಥದ್ದು. ಅರಣ್ಯ ಇಲಾಖೆಯರು ಇವತ್ತು ನಮ್ದೇನು ತಪ್ಪಿಲ್ಲ, ನೀವಿರೋದೆಲ್ಲ ಅರಣ್ಯದಲ್ಲಿ, ಕಾಡನ್ನ ನಮ್ ನಮ್ಮಲ್ಲಿ ಇವತ್ತು ಒಂದು ಅಡಿಕೆ ಗಿಡ ನಾಶ ಆದ್ರೆ ಕಾಡು ಪ್ರಾಣಿಗಳು ಬಂದು ನಾಶ ಮಾಡ್ರೆ ನೀವಿರೋದು ಅರಣ್ಯದಲ್ಲಿ ಅಂತಾರೆ, ಅರಣ್ಯದಲ್ಲಿ ಅಂತಾರೆ.
ಆ ಸ್ವೀಕರಿಸಿದ ನಂತರ ಸ್ವೀಕರಿಸಿದ ನಂತರ ಕರ್ನಾಟಕ ಸರ್ಕಾರ, ಹಿಂದಿನ ಭಾರತೀಯ ಜನತಾ ಪಕ್ಷ ಸರ್ಕಾರ ಆಡಳಿತದಲ್ಲಿದ್ದಾಗ ಅದನ್ನ ಸಂಪೂರ್ಣವಾಗಿ ವಿರೋಧ ಮಾಡಿದ್ರು.
ಒಂದು ಇಡೀ ಗ್ರಾಮನೇ ಇವತ್ತು ಅರಣ್ಯದಲ್ಲಿದೆ ಅಂತಾರೆ. ಎಪ್ಪತ್ತು ಎಂಬತ್ತು ವರ್ಷದಿಂದ ಗ್ರಾಮದಲ್ಲಿ ಇದ್ದಾರೆ ವಾಸವಾಗಿ. ಅವ್ರು ಯಾವುದೇ ರೀತಿ ಹಕ್ಕುಪತ್ರ ಆಗ್ಲಿ, ಈ ಸೊತ್ತಾಗ್ಲಿ ಯಾವುದೇ ಇಲ್ಲ.
ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ವಿರೋಧ ಮಾಡಿದ್ರು.
ಇನ್ನು ಕುಗ್ರಾಮಾಗೆ ಬದುಕಿದಾವೆ.
ಆ ವಿರೋಧಕ್ಕೆ ಮಾನ್ಯ ಗೃಹ ಸಚಿವರ ಸಚಿವರಾಗಿದ್ದಂತ ಶ್ರೀ ಅರಗ ಜ್ಞಾನೇಂದ್ರರವರು ಅಮಿತ್ ಶಾ ಅವರಿಗೆ ಈ ಕಸ್ತೂರಿ ರಂಗನ್ ವರದಿ ಅತ್ಯಂತ ಅಪಾಯಕಾರಿಯಾಗಿದೆ, ದಯವಿಟ್ಟು ಮೋದಿ ಸಾಹೇಬ್ರೆ, ಅಮಿತ್ ಶಾ ರವರೇ, ದಯವಿಟ್ಟು ಇದನ್ನ ಮರುಪರಿಶೀಲನೆ ಮಾಡಿ ಅಂತೇಳಿ ಎಲ್ಲ ಪಶ್ಚಿಮ ಘಟ್ಟಗಳ ವ್ಯಾಪ್ತಿಯಲ್ಲಿ ಬರ್ತಾ ಇರತಕ್ಕಂಥ ಎಲ್ಲಾ ಶಾಸಕರು ಹಾಗೂ ಸುರೇಶ್ ಅವರು ಸೇರಿದಂತೆ ಒಂದು ನಿಯೋಗ ಹೋಗಿತ್ತು.
ಈ ತರೀಕೆರೆ ತಾಲೂಕಿಂದ ಇಲ್ಲಿಂದ ಒಂದು ಐದಾರು ಕಿಲೋಮೀಟರ್ ಅಲ್ಲೇ ಕುಗ್ರಾಮಾಗಿ ಬದುಕ್ತಾ ಇದ್ದಾವೆ. ಕಾರಣ ಅರಣ್ಯ ಅಂತ ಹೇಳಿ ಯಾವುದೇ ರೀತಿಯಲ್ಲಿ ಡೆವಲಪ್ಮೆಂಟ್ ಆಗ್ಲಿಲ್ಲ. ಯಾವುದಕ್ಕೆ ಯಾವುದೇ ಸರ್ಕಾರ ಬರ್ಲಿ, ಇಲ್ಲಿ ನಮಗೆ ಆ ಪಕ್ಷ ಈ ಪಕ್ಷ ಅಂತಲ್ಲ, ಯಾವುದೇ ಸರ್ಕಾರ ಬಂದ್ರು ಸಹ ರೈತರ ಬಗ್ಗೆ ನಿಂತಿದ್ದು ಕಾಳಜಿ ವಹಿಸಿದ್ದು ಯಾವುದೂ ಇಲ್ಲ. ಅನ್ಯಾಯನೇ. ಯಾವ ಸರ್ಕಾರ ಬಂದ್ರು, ಯಾವುದೇ ರೀತಿಯಲ್ಲಿ ಯಾವುದೇ ಆಡಳಿತ ಬಂದ್ರು ನಮಗೆ ಅನ್ಯಾಯನೇ. ಮುಖ್ಯವಾಗಿ ಅಧಿಕಾರಿಗಳು ಇವತ್ತಿನ ರಾಜಕಾರಣಿಗಳಿಗೆ ಕೈಗೊಂಬೆ ಆಗಿ ನಮ್ಮನ್ನ ಬೀದಿಗೆ ತಂದು ನಿಲ್ಲಿಸಿ ಅನ್ಯಾಯ ಮಾಡ್ತಾ ಇದ್ದಾರೆ.
ಆ ನಿಯೋಗದನ್ನ ದಯಮಾಡಿ ಹೇಳ್ತೀನಿ, ಆ ನಿಯೋಗ ಹೋಗಿ ಭೇಟಿ ಮಾಡಿ ಇದನ್ನ ಯಥಾವತ್ತಾಗಿ ಜಾರಿಗೆ ಬರಬಾರ್ದು ಅನ್ನುವ ದೃಷ್ಟಿಯಿಂದ
ಇದಕ್ಕೆ ನಾವು ಪೂರ್ಣ ಪ್ರಮಾಣವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದನೂ ಕನ್ನಡ ಪರ ಸಂಘಟನೆಯಿಂದನೂ ನಾವು ಇದನ್ನು ಖಂಡಿಸ್ತೀವಿ, ಉಗ್ರವಾದ ಹೋರಾಟ ಮಾಡ್ತೀವಿ.
ಸರ್, ಈಗ ಇದಕ್ಕೆ ರಾಜಕಾರಣಿಗಳೆಲ್ಲ ಬೆಂಬಲ ಇದೆಯಾ ನಿಮ್ಗೆ?
ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ಹದಿನೈದನೇ ತಾರೀಕು ಒಂದು ಆದೇಶ ಹೊರಡಿಸ್ತಾರೆ ಕೇಂದ್ರ ಸರ್ಕಾರದವರು.
ರಾಜಕಾರಣಿಗಳು ಸ್ವಯಂ ಪ್ರೇರಿತವಾಗಿ ಪಕ್ಷಭೇದ ಬಿಟ್ಟು ಪಕ್ಷಭೇದ ಬಿಟ್ಟು ಬಂದು ರೈತರಿಗೋಸ್ಕರ ಬೀದಿಗಿಳಿಬೇಕು, ನ್ಯಾಯ ಕೊಡಿಸ್ಬೇಕು.
ಏನಂತ ಅಂದ್ರೆ, ಈ ಏನು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಹಿಂದೆ ಯಾರ್ಯಾರು ಸಾಗವಳಿ ಮಾಡಿದ್ರು, ಜೊತೆಯಲ್ಲಿ ಅನುಭವದಲ್ಲಿದ್ರು, ಹಾಗೆ ಅವರಿಗೆ ವಿವಿಧ ಪ್ರಾಧಿಕಾರಗಳನ್ನ ಅವರಿಗೆ ಮಂಜೂರು ಮಾಡಿದ್ರು, ಆ ಜಾಗವನ್ನ ಹೊರತುಪಡಿಸಿ ಕಸ್ತೂರಿ ರಂಗನ್ ವರದಿ ಒಳಗಡೆ ತೆಗೆದುಕೊಳ್ಬೇಕು ಅಂತ ಆದೇಶ ಮಾಡಿದ್ರು.
ತನ್ನ ಸ್ವಪಕ್ಷ ಆಗ್ಲಿ, ರಾಜ್ಯ ಸರ್ಕಾರ ಆಗ್ಲಿ ಅಥವಾ ಕೇಂದ್ರ ಸರ್ಕಾರ ಆಗ್ಲಿ ಅವರ ಗಮನಕ್ಕೆ ತರಬೇಕು. ಇವರೇ ಬೀದಿಗಿಳಿದು ಹೋರಾಟ ಮಾಡಬೇಕು. ನೀರಿನ ವಿಚಾರದಲ್ಲಿ ರಬಲ್ ಸ್ಟಾರ್ ಅಂಬರೀಷ್ ಅಣ್ಣ ಅವರು ರಾಜೀನಾಮೆ ಕೊಟ್ಟು ಬಂದ್ರು, ನನ್ನ ಕ್ಷೇತ್ರಕ್ಕೆ ನ್ಯಾಯ ಕೊಡ್ಸಕ್ಕಾಗಲ್ಲ, ಹೋರಾಟ ಮಾಡಿ ನ್ಯಾಯ ಕೊಡ್ತೀನಿ ಅಂತ. ಆ ರೀತಿಯ ದಿಟ್ಟ ನಾಯಕರು ನಮ್ಮ ರಾಜಕಾರಣಿಗಳು ಬರಬೇಕು, ಇಳಿಬೇಕು. ಇದಾರೆ ಇಲ್ಲ ಅಂತಲ್ಲ, ಆ ದಿಟ್ಟತನ ಬೇಕು ರಾಜಕಾರಣಿಗಳಿಗೆ. ರೈತರ ಪರ ನಿಲ್ಬೇಕು. ಮೊದಲು ರೈತ ಅವನ ಬೆಳೆ ಬೆಳೆದ್ರೇನೆ ಅವನೇನಾದ್ರೂ ಒಂದು ದೇಶನ ಕಾಪಾಡಕ್ಕಾಗೋದು.
ಈ ಆದೇಶವನ್ನ ಉಲ್ಲಂಘನೆ ಮಾಡಿದ್ದಾರೆ ಮಾನ್ಯ ಶಾಸಕರು.
ಇವತ್ತು ಯಾರು ದುಡ್ಡು ತಿನ್ನಕ್ಕಾಗಲ್ಲ.
ಈ ಪ್ರತಿಭಟನೆಯಲ್ಲಿ ರೈತರ ಪರವಾಗಿ ನೀವು ಬಂದಿದ್ದೀರಾ, ನಿಮ್ದು ಜವಾಬ್ದಾರಿ ಜಾಸ್ತಿ ಇದೆ.
ಅವನ ರೈತ ಬೆಳೆ ಬೆಳೆ ಅಂತದಕ್ಕೆ ಅದಕ್ಕೆ ಬೆಂಬಲ ಬೆಲೆನೂ ಇಲ್ಲ, ಜೊತೆಗೆ ಜಾಗ ಕಿತ್ಕೊಳ್ಳೋಂಥದ್ದು ಬರ್ತಾ ಇದೆಯಲ್ಲ, ಅದನ್ನ ರಾಜಕಾರಣಿಗಳು ಸಹ ಸ್ವಯಂ ಪ್ರೇರಿತ ಹೋರಾಟದಲ್ಲಿ ಪಾಲ್ಗೊಳ್ಬೇಕು.
ನೀವು ರೈತರ ಪರವಾಗಿ ಈ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ, ಈಶ್ವರ್ ಖಂಡ್ರೆ ಅವರ ಜೊತೆ ಮಾತನಾಡಿ, ಈ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲಾ ಜಮೀನುಗಳನ್ನ ಏನು ಈ ವ್ಯಾಪ್ತಿಗೆ ಬರ್ತಕ್ಕಂಥ ಕಸ್ತೂರಿ ರಂಗನ್
ಸದನದಲ್ಲೂ ಸಹ ಇದನ್ನ ವಿಚಾರ ಚಕ್ರ ಎತ್ತಬೇಕು. ನಮ್ಮ ಭಾಗದ ರೈತ ನ್ಯಾಯ ಸಿಕ್ಲಿಲ್ಲ ಅಂದ್ರೆ ಈ ಸ್ಥಾನ ಬೇಡ ಅಂತ ತ್ಯಾಗಸಿ ಬರ್ಬೇಕು, ನಮ್ಮ ಜೊತೆಯಲ್ಲಿ ರೋಡಿಗೆ ಇಳಿಬೇಕು, ರೈತರ ಪರವಾಗಿ ಅವ್ರು ನಿಲ್ಬೇಕು.
ಸರ್, ಇದಕ್ಕೆ ಕಂದಾಯ ಅಧಿಕಾರಿಗಳು ಹೇಗಂತ ವ್ಯಕ್ತಪಡಿಸ್ತಾರೆ ಸರ್ ಈಗ?
ವರದಿಯ ವ್ಯಾಪ್ತಿಗೆ ಬರತಕ್ಕಂಥ ಎಲ್ಲಾ ಏರಿಯಾ ಪ್ರದೇಶವನ್ನ ಜಂಟಿ ಸರ್ವೆ ಮಾಡೋದರ ಮುಖೇನ ನಂತರ ಕ್ರಮ ಕೈಗೊಳ್ಳಿಕ್ಕೆ ನೀವು ಅವರಿಗೆ ತಾಕೀತು ಮಾಡಿ ಆದೇಶ ಮಾಡಿಸ್ಬೇಕು ಅಂತೇಳಿ ಶಾಸಕರಲ್ಲಿ ಈ ರೈತರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಕಂದಾಯ ಇಲಾಖೆಯವರು ನಮ್ಮ ಮೇಲಧಿಕಾರಿ ಗಮನಕ್ಕೆ ತರ್ತೀರಿ, ಮೇಲಧಿಕಾರಿಗಳು ಸರ್ಕಾರ ಗಮನಕ್ಕೆ ತರ್ತೀರಿ. ಸರ್ಕಾರ ಯಾವ್ದು ಸರ್ಕಾರ, ಯಾರ ಸರ್ಕಾರ? ನಾವೇ ಸರ್ಕಾರ, ನಮ್ಮಿಂದನೇ ಸರ್ಕಾರ. ನೀವು ಕೊನೆ ಕೆಲಿಗೆ ಮಾಡ್ತಾ ಇದ್ರ, ನಮ್ಮ ಬೀದಿಗೆ ತಂದು ನಿಲ್ಸಿದ್ರ ಈ ಅಧಿಕಾರಿಗಳೇ ಮೂಲತಃ ಕಾರಣ ಕಂದಾಯ ಅಧಿಕಾರಿಗಳು, ಅರಣ್ಯ ಅಧಿಕಾರಿಗಳು.
ಶಾಸಕರು ಮನಸ್ಸು ಮಾಡಿದ್ರೆ ಈ ಒತ್ತುವರಿಯನ್ನ ದಯವಿಟ್ಟು ಮಾನ್ಯ ಮಂತ್ರಿಗಳಿಗೆ ಹೇಳ್ಬೇಕು.
ಇದರಿಂದ ಇವತ್ತು ಈ ಮಟ್ಟಕ್ಕೆ ವಿಷ ಕುಡಿಯಂತ ಮಟ್ಟಕ್ಕೆ ಬಂದಿದೆ. ಇದು ಉಗ್ರವಾದ ಹೋರಾಟ ಆಗುತ್ತೆ. ಪ್ರಾಣ ಕಳ್ಕೊಂಡ್ರು ಇದು ಸಂಪೂರ್ಣವಾಗಿ ಕಂದಾಯ ಇಲಾಖೆ ಮತ್ತು ಅರಣ್ಯ ಅಧಿಕಾರಿಗಳೇ ನೇರ ಹೊಣೆಗಾರರು.
ಮಾನ್ಯ ಮುಖ್ಯಮಂತ್ರಿ, ಮಾನ್ಯ ಅರಣ್ಯ ಸಚಿವರು ಇವತ್ತಿನ ಪೇಪರ್ ಅಲ್ಲಿ ಹೇಳಿದ್ದಾರೆ, ಎರಡ್ ಸಾವಿರದ ಹದಿನೈದರಿಂದ ಹಿಂದೆ ಅಂತ ಇದಾರೆ.
ನಮ್ಮ ತಾಲೂಕಲ್ಲಿ ಒಬ್ಬ ರೈತ ಸತ್ರನು ನಾಳೆ ದಿನ ಅರಣ್ಯ ಇಲಾಖೆ ಆಗ್ಲಿ ಕಂದಾಯ ಇಲಾಖೆ ಆಗ್ಲಿ ದಾಖಲಾಗಿಸ್ಬೇಕಾಗುತ್ತೆ.
ದಯವಿಟ್ಟು ಎರಡ್ ಸಾವಿರದ ಹದಿನೈದು ಹಿಂದಕ್ಕೆ ಹೋಗ್ಬೇಡಿ ಮಾನ್ಯ ಈಶ್ವರ್ ಖಂಡ್ರೆ ಅವರೇ.
ಅದನ್ನ ಎಚ್ಚರಿಕೆ ಇರಲಿ, ಆ ಅಧಿಕಾರಿಗಳು ಅಚ್ಚರಿ ಎಚ್ಚರಿಕೆ ಇರಲಿ.
ತೊಂಬತ್ತಾರು ಹಿಂದೆ ಯಾರು ಮಾಡಿದಾರೆ ಅವರಿಗೆ ನೀವು ರಕ್ಷಣೆ ಕೊಡಿ ಸಾಕು. ಫಸ್ಟ್ ಆ ರಕ್ಷಣೆ ಕೊಡುವಂತ ವ್ಯವಸ್ಥೆ.
ಇಲ್ಲಿ ಸುಮಾರು ಮೂರರಿಂದ ನಾಲ್ಕು ಸಾವಿರ ಜನ ರೈತರು ಸೇರಿ ಒಂದು ಪ್ರತಿಭಟನೆ ಮಾಡಿದ್ರು. ಅವತ್ತು ನಮ್ಮ Congress C L P meeting ಇದ್ರೆ ಅವತ್ತು ಬರಕ್ಕಾಗಿರಲಿಲ್ಲ, ನಮ್ಮ ಎಲ್ಲ ಪ್ರತಿನಿಧಿಗಳು ಬಂದಿದ್ರು. ಇವತ್ತು ಕೂಡ ನಾವು ಕೂಡ ಎಲ್ಲ ಸಭೆಯನ್ನ ಆಯೋಜಿಸಲಿಕ್ಕೆ ಎಲ್ಲಾ ರೀತಿಯ ಸಹಕಾರಗಳನ್ನ ರೈತರಿಂದ ಮಾಡ್ಕೊಂತ ಬಂದಿದ್ದೀವಿ. ನಾವು ಶಾಸಕರು ದಿನ ಬರ್ತಕ್ಕಂಥ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ, ನಾನಿರ್ಬೋದು, ಸುರೇಶ್ ಇರ್ಬೋದು, ಶಿವಶಂಕರಪ್ಪ ಇರ್ಬೋದು, ಇನ್ನೊಬ್ರು ಯಾವ ಶಾಸಕರು ಇದ್ರಾಗ್ಲೂ ಬರ್ತಿದ್ದ ಪ್ರಾಬ್ಲಮ್ಗಳೇನಪ್ಪಾ ಅಂದ್ರೆ, ನಮಗೆ ರೈತರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒತ್ತುವರಿ ತೆರವುಗೊಳಿಸು ಅಂತ ಹೇಳ್ತಿದ್ದಾರೆ, ನಮ್ ಜಮೀನಿಗೆ ಹೋಗ್ಬೇಡ ಅಂತ ಹೇಳ್ತಿದ್ದಾರೆ, ನಮಗೆ ಖಾತೆ ಮಾಡ್ಕೊಡ್ತಿಲ್ಲ, ಹಕ್ಕುಪತ್ರ ಇದೆ, ಇದು ಇಂಥವು ಪ್ರತಿ ಎಲ್ಲಾ ಶಾಸಕರಿಗೂ ಬಂದಿದೆ. ನನಗೆ ಅಂತಲ್ಲ, ಹಿಂದಿನ ಎಲ್ಲಾ ಶಾಸಕರಿಗೂ ಈಗ ಒಂದು ಆ ಬಂದಿದೆ. ಮಲ್ಲಿಗೆನಹಳ್ಳಿಯರು ಯಾವ
ಆ ಆದ್ರಿಂದ ದಯಮಾಡಿ ತಾವೆಲ್ಲರೂ ಅಲ್ಲಿ ವೇದಿಕೆಯನ್ನು ಹಾಕಿದ್ದೇವೆ. ಆ ವೇದಿಕೆ ಮುಂಭಾಗದಲ್ಲಿ ನಾವು ಮುಂದಿನ ಮಾತುಗಳನ್ನ ಆಡ್ತಾರೆ. ದಯವಿಟ್ಟು.
ಹೇಳ್ಬೇಕು ಸರ್.
ನಮ್ಮಯ ಭೂಮಿ, ನಮ್ಮಯ ಭೂಮಿ, ನಮ್ಮಯ ಭೂಮಿ, ಪ್ರಾಣ ಬಿಟ್ಟವು, ಪ್ರಾಣ ಬಿಟ್ಟವು, ಪ್ರಾಣ ಬಿಟ್ಟವು, ರಕ್ತ ಕೊಟ್ಟವು, ರಕ್ತ ಕೊಟ್ಟವು, ರಕ್ತ ಕೊಟ್ಟವು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಲಜ್ಜೆಗೆಟ್ಟ ಅರಣ್ಯ ಅಧಿಕಾರಿಗಳಿಗೆ, ಲಜ್ಜೆಗೆಟ್ಟ ಅರಣ್ಯ ಅಧಿಕಾರಿಗಳಿಗೆ, ನೀತಿಗೆಟ್ಟ ಕಂದಾಯ ಅಧಿಕಾರಿಗಳಿಗೆ, ನೀತಿಗೆಟ್ಟ ಕಂದಾಯ ಅಧಿಕಾರಿಗಳಿಗೆ. ಅಯ್ಯಯ್ಯೋ ಅಯ್ಯಯ್ಯೋ.
ಏನೇ ಬರಲಿ, ಏನೇ ಬರಲಿ, ನಮ್ಮ ಭೂಮಿ, ನಮ್ಮ ಭೂಮಿ, ಭೂಮಿ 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 ಭೂಮಿ. ದಯಮಾಡಿ ಈಗ ಬಾಂಧವರಿಗೂ ಮತ್ತು ಎಲ್ಲ ಪಕ್ಷದ ಮುಖಂಡರಿಗೂ, ರೈತ ಮುಖಂಡರಿಗೂ ಹೃದಯ ತುಂಬಿದ ಆತ್ಮೀಯ ಸುಸ್ವಾಗತ ಸುಸ್ವಾಗತವನ್ನು ಕೊಡ್ತೇನೆ. ದಯಮಾಡಿ ಒಬ್ಬೊಬ್ಬರನ್ನ ಹೆಸರು ಹೇಳಕ್ಕೆ ಟೈಮ್ ಆಗುತ್ತೆ. ಆದ್ದರಿಂದ ಎಲ್ಲ ಮುಖಂಡರಿಗೂ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಆತ್ಮೀಯವಾದ ಸ್ವಾಗತ. ಈಗ ನಾವು ಒಬ್ಬೊಬ್ಬರನ್ನೇ ಮಾತಾಡುವಂತ ನಾಯಕರು, ನಾವು ಒಬ್ಬೊಬ್ಬರನ್ನೇ ಹೆಸರು ಹೇಳ್ತೀವಿ. ಅವರು ವೇದಿಕೆ ಮೇಲೆ ಬಂದು ಮಾತಾಡಿ ತಮ್ಮ ಅನಿಸಿಕೆಗಳನ್ನ, ಹೋ- ಹೋರಾಟದ ರೂಪುರೇಷೆಗಳನ್ನ.
ಏ ಬಿಡಪ್ಪ, ಏ ಕಿತ್ಕೊಳ್ಳೆ ಗಿರೀಶಣ್ಣ.
ಸಮಾಧಾನದಿಂದ ಇವತ್ತು ತಮ್ಮ ತಮ್ಮ ವಿವಿಧ ಗ್ರಾಮಗಳಿಂದ ಇವತ್ತು ಹೋರಾಟಕ್ಕಾಗಿ ತರೀಕೆರೆ ನಗರಕ್ಕೆ ನಾವು ಆಗಮಿಸಿದ್ದೀರಿ. ಹಾಗಾಗಿ ಈ ಬಿಸಿಲ ನಡುವೆ, ಮಳೆಯ ಸಿಂಚನದ ನಡುವೆಯೂ ನಿಮ್ಮ ಹೋರಾಟ ಎಪಿಎಂಸಿಯಿಂದ ಪ್ರಾರಂಭ ಆಗಿ ತಾಲೂಕು ಕಚೇರಿಗೆ ಬಂದು ನಿಂತಿದೆ. ಅನ್ನದಾತ ಬಂಧುಗಳೇ, ವಿವಿಧ ರೈತ ಸಂಘಟನೆಗಳ ರೈತ ಮುಖಂಡರುಗಳೇ, ಕನ್ನಡ ಪರ ಸಂಘಟನೆಗಳ ಮುಖಂಡರುಗಳೇ, ಈ ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ವಿವಿಧ ರಾಜಕೀಯ ಪಕ್ಷದ ನೇತಾರರೇ, ಚುನಾಯಿತ ಪ್ರತಿನಿಧಿಗಳೇ, ಗ್ರಾಮ ಪಂಚಾಯಿತಿ ಮತ್ತು ಎಲ್ಲ ಸ್ತರದ ಚುನಾಯಿತ ಪ್ರತಿನಿಧಿಗಳೇ, ಬಂಧುಗಳೇ, ಇವತ್ತು ಒಂದು ರೀತಿಯ ಸಾಂಕೇತಿಕ ಹೋರಾಟ ಪ್ರಾರಂಭ ಆಗಿದೆ. ಹೋರಾಟದ ಕಿಚ್ಚು ಒಂದು ಕಿಡಿಯಿಂದಲೇ ಬೆಂಕಿಯಾಗಿ ಪ್ರಾರಂಭ ಆಗ್ತದೋ ಹಾಗೆ ಸಣ್ಣ ಕಿಡಿಯೊಂದಿಗೆ ಸಾವಿರಾರು ರೈತರ ನೇತೃತ್ವದಲ್ಲಿ ಭೂಮಿಯ ರಕ್ಷಣೆಗೆ ಹೋರಾಟ ಪ್ರಾರಂಭ ಆಗಿದೆ. ನಾವೆಲ್ಲ ಈ ದೇಶದ ಬಂಧುಗಳು ಜೈ ಜವಾನ್ ಜೈ ಕಿಸಾನ್ ಅಂತಕ್ಕಂಥ ಒಂದು ನಂಬಿಕೆಯ ತತ್ವದ ಆಧಾರದ ಮೇಲೆ ನಂಬಿಕೊಂಡು ಜೀವನ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು. ಬಂಧುಗಳೇ, ಇವತ್ತು ಪಾರಂಪರಿಕವಾಗಿ ನಮ್ಮ ಜೀವನವನ್ನ, ನಮ್ಮ ಹಿರಿಯರು ಕೊಟ್ಟಿ ಕಟ್ಟಿಕೊಟ್ಕೊಂಡಿರ್ತಕ್ಕಂಥ ಜೀವನವನ್ನ ಇರ್ತಕ್ಕಂಥ ಅಲ್ಪ ಸ್ವಲ್ಪ ಭೂಮಿಯಲ್ಲಿ ಉಳುಮೆಯನ್ನು ಮಾಡಿಕೊಂಡು ಜೀವನವನ್ನು ನಡೆಸಿಕೊಂಡು ಕುಟುಂಬವನ್ನು ನಿರ್ವಹಣೆ ಮಾಡಿಕೊಂಡು ಮಕ್ಕಳ ವಿದ್ಯೆ, ಮಕ್ಕಳ ವಿದ್ಯಾಭ್ಯಾಸ ಜೀವನವನ್ನ ರೂಪಿಸ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಯಾವುದೋ ಅರಣ್ಯ ಕಾಯ್ದೆಯ ನೆಪದಲ್ಲಿ ರಾಜ್ಯ ಸರ್ಕಾರ ಈ ತೊಗಲಕ್ ರೀತಿಯ ಅರಣ್ಯ ಮಂತ್ರಿ ನಮ್ಮ ರೈತರ ಬದುಕನ್ನ ಕಿತ್ಕೊಳ್ಳಿಕ್ಕೆ ಬಂದಿದ್ದಾರೆ. ಬಂಧುಗಳೇ, ತಾವು ಅರ್ಥ ಮಾಡ್ಕೋಬೇಕು. ಇವತ್ತು ನಾವು ಪಾರಂಪರಿಕವಾಗಿ ನಮ್ಮ ಹಿರಿಯರು ಮಾಡಿರ್ತಕ್ಕಂಥ, ಉಳುಮೆ ಮಾಡಿರ್ತಕ್ಕಂಥ ಭೂಮಿಯನ್ನ ನಂಬ್ಕೊಂಡು ಅನ್ನ ತಿಂತಾ ಇದ್ದಾವೆ. ಆ ಭೂಮಿಯಲ್ಲಿ ಗೈದು ಲಕ್ಷಾಂತರ ಮಂದಿಗೆ ಅನ್ನವನ್ನ ಕೊಟ್ಟಿರ್ತಕ್ಕಂಥ ರೈತರುಗಳು ನಾವು. ಇವತ್ತು ನಮ್ಮ ಭೂಮಿಯನ್ನ ಕಿತ್ಕೊಳ್ಳಿಕ್ಕೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ನಮ್ಮ ಭೂಮಿಗೆ ಒಳಗಡೆ ಬಂದ್ರೆ ಯಾವುದೇ ಅರಣ್ಯ ಇಲಾಖೆ ಅಧಿಕಾರಿಗಳನ್ನ ಸುಮ್ಮನೆ ಕಳಿಸೋದಿಲ್ಲ. ಬದಲಾಗಿ ಆ ಅರಣ್ಯ ಇಲಾಖೆಯ ಅಧಿಕಾರಿಗೆ ತಕ್ಕ ಶಾಸ್ತಿಯನ್ನ ಮಾಡ್ತಕ್ಕಂಥ ನಿರ್ಧಾರವನ್ನು ನಮ್ಮ ರೈತರು ಮಾಡಬೇಕಾಗಿದೆ.
ಇವತ್ತು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಕಳೆದ ಹದಿನೈದು ದಿನಗಳ ಹಿಂದೆ ಕಸ್ತೂರಿ ರಂಗನ್ ವರದಿಯ ಬಗ್ಗೆ ರಾಜ್ಯದ ಅಭಿಪ್ರಾಯವನ್ನು ತಿಳಿಸಿ ಅಂತೇಳಿ ಈ ರಾಜ್ಯ ಸರ್ಕಾರ ಮೂಡಾದ ಮೂಡಲ್ಲಿ ಟೆನ್ಷನ್ ಅನ್ನು ಕಳ್ಕೊಂಡು ರಾಜ್ಯ ಏನ್ ಕೇಂದ್ರ ಕೇಳಿರ್ತಕ್ಕಂಥ ಕಸ್ತೂರಿ ರಂಗನ್ ವರದಿಗೆ ಅಭಿಪ್ರಾಯವನ್ನ ಈ ಕ್ಷಣದವರೆಗೆ ಕೇಂದ್ರಕ್ಕೆ ತಿಳಿಸಿಲ್ಲ ಬಂಧುಗಳೇ. ಈ ಇವತ್ತು ರಾಜ್ಯದ ನೇತೃತ್ವವನ್ನ ಅಥವಾ ಕೇಂದ್ರದ ನೇತೃತ್ವವನ್ನ ಆಳುವ ಸರ್ಕಾರಗಳನ್ನ ತರ್ತಕ್ಕಂಥ ಶಕ್ತಿ ಯಾರಿಗಾರು ಇದ್ರೆ ಅದು ರೈತರಿಗೆ ಮಾತ್ರ ಇರ್ತಕ್ಕಂಥದ್ದು ಬಂಧುಗಳೇ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇವತ್ತು ಈ ತಕ್ಷಣ ರಾಜ್ಯ ಸರ್ಕಾರ ಕೇಂದ್ರ ಕೇಳಿರ್ತಕ್ಕಂಥ ವರದಿಗೆ ಪೂರಕ ಅಭಿಪ್ರಾಯವನ್ನ ಕೇಂದ್ರಕ್ಕೆ ಕೊಡಬೇಕು. ಈ ರಾಜ್ಯದ ರೈತರನ್ನ ಉಳಿಸ್ತಕ್ಕಂಥ, ಈ ತಾಲೂಕಿನ ರೈತರ ಹಿತವನ್ನ ಕಾಪಾಡ್ತಕ್ಕಂಥ ನಿಟ್ಟಿನಲ್ಲಿ ರಾಜ್ಯದ ಸರ್ಕಾರ ನೇತೃತ್ವವನ್ನು ವಹಿಸ್ಕೋಬೇಕು. ತಾವೆಲ್ಲ ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ, ತಮ್ಮ ತಮ್ಮ ಭಾಗದಲ್ಲಿ ಬರ್ತಕ್ಕಂಥ ಗ್ರಾಮ ಪಂಚಾಯಿತಿಗಳಲ್ಲಿ ನಿರ್ಣಯಗಳನ್ನು ಮಾಡಿಸ್ಬೇಕು. ಈ ಕಸ್ತೂರಿ ರಂಗನ್ ವರದಿ ಸಣ್ಣ ಮತ್ತು ರೈತರ ಪರವಾಗಿಲ್ಲ, ಇದೊಂದು ಅಪಾಯಕಾರಿ ವರದಿ. ಕಸ್ತೂರಿ ರಂಗನ್ ವರದಿ ರೈತ ವಿರೋಧಿ ವರದಿ ಅಂತೇಳಿ ನಿಮ್ಮ ನಿಮ್ಮ ಪಂಚಾಯಿತಿಗಳಲ್ಲಿ, ನಿಮ್ಮ ನಿಮ್ಮ ತಾಲೂಕ್ ಪಂಚಾಯಿತಿಗಳಲ್ಲಿ, ನಿಮ್ಮ ನಿಮ್ಮ ಜಿಲ್ಲಾ ಪಂಚಾಯಿತಿಗಳಲ್ಲಿ, ಶಾಸನ ಸಭೆಗಳಲ್ಲಿ ನಿರ್ಣಯವನ್ನು ಮಾಡಿಸಿ ಆ ನಿರ್ಣಯವನ್ನ ಕೇಂದ್ರಕ್ಕೆ ಕಳಿಸ್ಬೇಕು. ಕೇಂದ್ರ ಸರ್ಕಾರ ಇವತ್ತು ಆ, ಹೇಳಿದೆ ಸ್ಪಷ್ಟವಾಗಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ನಿರ್ಣಯವನ್ನು ಪಾಸ್ ಮಾಡಿದೆ. ಯಾವುದೇ ಉಳುಮೆ ಮಾಡ್ತಕ್ಕಂಥ, ಯಾವುದೇ ಪ್ರಾಧಿಕಾರದಿಂದ ಭೂಮಿಯ ಹಕ್ಕನ್ನ ಪಡೆದಿರ್ತಕ್ಕಂಥ ರೈತರನ್ನ ಯಾವುದೇ ಕಾರಣಕ್ಕೂ ಒಕ್ಕಲೆಬ್ಬಿಸಬಾರದು ಅಂತೇಳಿ ಕೇಂದ್ರ ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ. ಹಾಗಾಗಿ ರಾಜ್ಯ ಸರ್ಕಾರ ತಕ್ಷಣ ಕ್ರಮವನ್ನು ಕೈಗೊಳ್ಳಬೇಕು. ನಿಮ್ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿರ್ಣಯವನ್ನ ಮಾಡಿಸಿ ಅದನ್ನು ಕಳಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಬೇಕು. ಇವತ್ತು ಸಣ್ಣ ಕಿಡಿ ಪ್ರಾರಂಭ ಆಗಿದೆ. ನಮ್ಮ ರೈತರ ಕಿಚ್ಚನ್ನ ಜ್ವಾಲೆಯನ್ನಾಗಿ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಅರಣ್ಯ ಇಲಾಖೆಯ ಮಂತ್ರಿಗಳು ಮಾಡಬಾರ್ದು. ಹಾಗಾಗಿ ಬಂಧುಗಳೇ, ಇವತ್ತು ಶಾಸಕರು ಚುನಾ ಇದು ಒಂದು ರೈತರ ನೇತೃತ್ವದ ಹೋರಾಟದಲ್ಲಿ ಬಂದು ಭಾಷಣ ಮಾಡಿದ್ರು, ಮಾಜಿ ಶಾಸಕರು ಭಾಗವಹಿಸಿದ್ರು, ವಿವಿಧ ಪಕ್ಷಗಳ ವಿವಿಧ ಸಂಘಟನೆಗಳ ಮುಖಂಡರು ಭಾಗವಹಿಸಿದ್ರು. ಶಾಸಕರು ಮಾತನಾಡ್ತಾ ರೈತರಿಗೆ ಒಂದು ಭರವಸೆ ಕೊಟ್ಟರು. ಮೂರು ಎಕರೆ ಯಾವ ರೈತರ ಉಳುಮೆ ಮಾಡ್ತಾರೆ ಆ ರೈತರ ಭೂಮಿನ ಹೋಗ್ಲಿಕ್ಕೆ ನಾನು ಬಿಡಲ್ಲ, ನಾನು ಬಂದು ಅಡ್ಡ ಮಲಗ್ತೇನೆ, ನನ್ನ ಪ್ರಾಣ ಹೋಗ್ಲಿ ಅಂತ ಹೇಳಿದ್ದಾರೆ.
ಒಂದು ಶಾಸಕರಿಗೆ ನನ್ನ ಒಂದು ಕಿವಿ ಮಾತನ್ನ ಹೇಳ್ತೇನೆ. ಶಾಸಕರೇ, ನೀವು ಸ- ಕೇವಲ ಮೂರು ಎಕರೆ ಅಥವಾ ಮೂರು ಎಕರೆ ಒಳಗಿನ ರೈತರನ್ನ ಉಳಿಸ್ತಕ್ಕಂಥದ್ದಲ್ಲ, ಉಳುಮೆ ಮಾಡ್ತಿರ್ತಕ್ಕಂಥ ರೈತರನ್ನ ಡಿವೈಡ್ ಒಡೆದು ಆಳುವ ನೀತಿಯನ್ನ ಮಾಡಬೇಡಿ. ಬ್ರಿಟಿಷರ ನೀತಿಯನ್ನ ಕೈಬಿಡಿ. ನಿಮ್ಮ ನಾಟಕದ ತಂತ್ರಗಳು ಫಲಿಸಲ್ಲ. ಮೂರ್ ಎಕರೆ ಇರ್ಲಿ, ನಾಲ್ಕು ಎಕರೆ ಇರ್ಲಿ, ಐದು ಎಕರೆ ಇರ್ಲಿ, ಎಷ್ಟೇ ಎಕರೆ ಇರ್ಲಿ, ಯಾರು ಪಾರಂಪರಿಕವಾಗಿ ಉಳುಮೆ ಮಾಡ್ತಿರ್ತಾರೆ, ಆ ಉಳುಮೆ ಮಾಡ್ತಿರ್ತಕ್ಕಂಥ ಭೂಮಿನ ಯಾರಿಂದಲೂ ಕಿತ್ಕೊಳ್ಳಕ್ ಸಾಧ್ಯ ಇಲ್ಲ. ಇದನ್ನ ತಾವು ಮನಗಾಣಬೇಕು. ಇದನ್ನ ತಾವು ಅರಣ್ಯ ಮಂತ್ರಿಗಳಿಗೆ ಹೇಳಿ, ನಿಮ್ಮ ಮುಖ್ಯಮಂತ್ರಿಗೆ ಹೇಳ್ರಿ, ತಡೀರಿ. ತಕ್ಷಣಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು, ಜೀಪ್ಗಳು ರೈತರನ್ನ ಎದ್ದು ಎದುರಿಸ್ತಾ ಇದ್ದಾವೆ, ಎದುರಿಸ್ತಾ ಇದ್ದಾರಲ್ಲ, ತಡೆಯಲಕ್ಕಾಗಲ್ವಾ? ತಕ್ಷಣ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ, ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳ ನೇತೃತ್ವ.
ದಯವಿಟ್ಟು ಅದರಿಂದ ದಯಮಾಡಿ ಎಲ್ಲ ಕೂತ್ಕೊಳ್ಳಿ. ಅಲ್ಲ, ನಿಮ್ಗೆ ಹೇಳ್ತಾ ಇದ್ದೀವಿ, ದೂರ ಯಾಕೆ?